ಅಳಿಯ ಮತ್ತು ಮಗಳು ಕೂಡಿ ಬಂದ್ರಿ.
ಹೌದು ಹೌದು.
ಮಗಳ ಕೈಯಾಗ ಮಗಳ ಬಗಲಾಗ ಒಂದು ಪರ್ಸ್ ಇತ್ತು.
ಹಾ.
ಹೆಗಲ ಮ್ಯಾಲ ಒಂದು ಕೂಸಿತ್ತು.
ಹೌದು.
ಆ ಕೂಸ್ ತಗೊಂಡು ಆ ಅಳಿಯ ಬರ್ತಿದ್ದು ಹಿಂಗೆ ಅಳಿಗಾಡ್ಕೊತ ಮಗಳು ಪರ್ಸ್ ಹಾಕೊಂಡು ಅಗದಿ ಮುಂದೆ ಬರ್ತಿಳ್ರಿ, ಕೈಯಾಗ ಕ್ರೀನ್ ಟಚ್ ಮೊಬೈಲ್ ಹಿಡ್ಕೊಂಡು.
ಹಾ.
ಏನ್ ಅನ್ಬೇಕ್ರಿ?
ಏನಂದಳ್ರಿ?
ಇಲ್ಲಿ ಬಾ ಸಂಗವಕ್, ಇಲ್ಲಿ ಬಾ, ಜೋಡಿ ಹೆಂಗದ ಜೋಡಿ, ನನ್ನ ಹಳೆಯ ದೇವ್ರಿದ್ದಂಗ ಅಂದಳ್ರಿ.
ಇಲ್ಲಿ ಬಾ, ಹಾ.
ಅಂದವ್ನಿ ನನ್ನ ಬಳಿ ಕರ್ಕೊಂಡು ಬಾ ಅಂತೇಳಿ ನಾ ಸುಮ್ಮನೆ ಹೇಳಲಿಲ್ಲ, ನನಗೆ ಧೈರ್ಯ ಅದಟ್ಟು.
ಹೌದು ಹೌದು.
ಯಾಕ ನಿಮ್ಮಂಗ ಕಾಗಿ ಗುಬ್ಬಿ ಕತಿ ಹೇಳೋ ಮನುಷ್ಯನ ಅಲ್ಲ
ಯಾಕ್ರಿ? ಅಲ್ರಿಪ್ಪ ಅಲ್ಲ.
ಚಂದ್ರು ಮಾಸ್ತರ್ ಅವ್ರ. ಯಾವ ಊರಾಗ ಯಾವ ಕತಿ ಹೇಳಬೇಕು, ಏನು ಹೇಳಬೇಕು ನಿಮಗೆ ಅಷ್ಟೇ ಅದ್ರ ಜ್ಞಾನೇ ಇಲ್ಲ.
ಇಲ್ರಿಪ್ಪ ಇಲ್ಲ.
ಅಲ್ರಿ ಚಂದ್ರು ಮಾಸ್ತರ್ ಅವರ ಭಕ್ತಿ ಒಳಗೆ 9, ಜ್ಞಾನದೊಳಗೆ ಎಷ್ಟು?
ಹಾ. ಎಷ್ಟ್ರಿ?
ತಾವೆಲ್ಲ ಶಾಸ್ತ್ರ ಬಲ್ಲವ್ರಿದ್ದೀರಿ, ಎಲ್ಲರ ಕತಿ ಕೇಳ್ದವ್ರು ಇದ್ರ ಲಕ್ಷ ಕೊಡ್ರಿ.
ಹೌದು.
ಒರಿಜಿನಲ್ ಯಾವ್ದದ, ಇದ್ರೊಳಗೆ ಡೂಪ್ಲಿಕೇಟ್ ಯಾವ್ದದ ಸ್ವಲ್ಪರೊಳಗೆ ಹೇಳ್ತೀನಿ ನಿಮಗೆ.
ಹಾ ಹಾ ಹೇಳ್ರಲ್ಲ.
ಭಕ್ತಿಗೆ ದಾರಿ 9 ರೀ.
ಹೌದು.
ಏನ್ರಿ?
ಭಕ್ತಿಗೆ
ಭಕ್ತಿಗೆ ದಾರಿ 9, ಆದ್ರೆ ಜ್ಞಾನಕ್ಕೆ ದಾರಿ ಒಂದೇ ಅದ.
9. ಹಾ ಹಾ. ಒಂದೇ ರೀಪ, ಒಂದೇ.
ಜ್ಞಾನಕ್ಕೆ ದಾರಿ ಒಂದೇ ಅದ.
ಒಂದೇ ಹೌದು.
ತಾವು ನಿಜಗುಣವರ ಶಾಸ್ತ್ರ ಒಂದಿಷ್ಟು ಕೇಳಿರ್ಬೇಕು.
ಹೌದು.
ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅನ್ನುವಂಥ ಗ್ರಂಥ ಬರೆದಾರ್ರಿ.
ಬರ್ದಾರಿಪ್ಪ.
ತಾವೆಲ್ಲ ಅಪ್ಪಯ್ಯ ಮುತ್ತನ ಭಕ್ತರಿದ್ದೀರಿ. ಇಲ್ಲೆಲ್ಲ ಚಮಕೇರಿ ಒಳಗೆಲ್ಲ ಪ್ಯೂರ್ ಶಾಸ್ತ್ರ ನಡೀತದ.
ಹೌದು.
ಅವರು ಕೈವಲ್ಯ ಪದ್ಧತಿ ಒಳಗೆ 5 ಸ್ಥಳಕಟ್ಟು ಮಾಡಿದರು.
ಹೌದು ಹೌದಿಪ್ಪ.
ಯಾವು?
5.
5 ಸ್ಥಳಕಟ್ಟು. ಒಂದು ಗ್ರಂಥದೊಳಗೆ 5 ಸ್ಥಳಕಟ್ಟು ಮಾಡಿದ್ರಿ.
ಹೌದು.
ಏನಂತ?
ಏನತ್ರಿ?
ಒಂದನೇದು ಶಿವಕಾರುಣ್ಯ ಸ್ಥಳ.
ಹೌದಾ?
ಎರಡನೇದು ಜೀವ ಸಂಬೋಧನ ಸ್ಥಳ.
ಹಾ. ಹೌದ್.
ಮೂರನೇದು ನೀತಿ ಕ್ರಿಯಾಚರಿ ಸ್ಥಳ.
ಹೌದಾ?
ಇವು ಬರೇ ಹಿಂಗೆ ಕ್ಲಿಯರ್ ಮಾತಾಡ್ರಿ ನೀವು.
ಹಾ ಹಾ.
ಬರೇ ಇದು ನೀತಿ ಕ್ರಿಯಾಚರಿ ಸ್ಥಳ ಅನ್ರಿ ನೀವು, ಸಾಯತ ನಿಮ್ಮ ಮನ್ಯಾಗ ದುಡಿತೀನ.
ಹೌದು.
ಮೂರನೇದು ನೀತಿ ಕ್ರಿಯಾಚರಿ ಸ್ಥಳ.
ಹೌದ್.
ನಾಲ್ಕನೇದು ಯೋಗ ಪ್ರತಿಪಾದನ ಸ್ಥಳ.
ಹೌದ್.
ಐದನೇದು ಜ್ಞಾನ ಪ್ರತಿಪಾದನ ಸ್ಥಳ.
ಹಾ. ಹೌದಾ?
ನಿಮಗೆಲ್ಲರಿಗೂ ಅವಶ್ಯದ್ರಿ ಈ ಮಾತು ಕೇಳ್ರಿ.
ಹಾ.
ಮನುಷ್ಯನಿಗೆ ಅವಸ್ಥೆ ಮೂರವ್ರಿ.
ಏನು ಮನುಷ್ಯಾಗ?
ಒಮ್ಮೆ ಮನಗ್ತೇವು, ಒಮ್ಮೆ ಕನಸು ಬೀಳ್ತದ, ಒಮ್ಮೆ ಎಚ್ಚರಿರ್ತೇವು.
ಹಾ. ಹೌದು. ಎತ್ತರ ಐತೆವು.
ಇವಕ್ಕೇನು ಹೇಳ್ತಾರ್ರಿ?
ಏನ್ ಹೇಳ್ತಾರ?
ಸ್ವಪ್ನ, ಸುಸುಪ್ತಿ, ಜಾಗ್ರ.
ಹೌದಾ?
ಹೌದಲ್ಲ ಮತ್ತೆ?
ಹಾ.
ಸ್ವಪ್ನದ ಯಾವಾರ ನಿದ್ದೆ ಒಳಗಿಲ್ಲ,
ಹಿತ್ತಿ ಒಳಗಿಲ್ಲ,
ನಿದ್ದೆ ಯಾವಾರ ಜಾಗ್ರದೊಳಗಿಲ್ಲ.
ಹೌದು. ಹೌದು ಹೌದು.
ಅದಾವ್ರಿ?
ಇಲ್ಲ ಇಲ್ರಿ.
ಆದ್ರೆ ಈ ಮೂರು ಅವಸ್ಥೆಗೆ ಭಕ್ತಿ ಬೇಕಾಗ್ಯದ್ರಿ. ಭಕ್ತಿ ಬಾಗಲು ಇಲ್ಲಿಗೆ ಬಂದೈತು ಚಂದ್ರು ಮಾಸ್ತರ.
ಹಾ.
ಭಕ್ತಿ ಬಾಗಲು ಇಲ್ಲಿಗೆ ಬಂದೈತು.
ಬಂದಾಯ್ತು.
ಒಂದನೇದೇನು, ಪೌಟಣಿಗೆ ತೆಳಗಿಂದ ಏರ್ಬೇಕಾದ್ರೆ ಎರಡನೇ ಪೌಟಣಿಗೆ, ಮೂರನೇ ಪೌಟಣಿಗೆ ಮುಂದೆ ಟೇಜಿಗೆ ಬರ್ಬೇಕಾದ್ರೆ ನಿನ್ನ ಭಕ್ತಿ ಇಲ್ಲಿ ಇಲ್ಲ.
ಹೌದಾ?
ಏನ್ರಿ ಇದು?
ಹಾ.
ಹುಡುಗಗ ಮಣ್ಣು ತಿನ್ನೋದು ಬಿಡಿಸ್ದಂಗ ಭಕ್ತಿ ಕೆಲಸ.
ಹೌದು.
ನಿಮಗೊಂದು ಮಾತು ಕೇಳ್ತೀನ್ರಿ.
ಏನ್ರಿ?
ರಾತ್ರಿ ಹೋಗಿ ಅಚಾನಕ್ ಒಬ್ಬ ಬಾಯಾಗ ಬಿದ್ದಾನ,
ಏನೋ ರಾತ್ರಿ ಹೋಗಿ ಹೌದು.
ಬಾಯಾಗ ಬಿದ್ದಾನ ತಿಳ್ಕೋರಿ. ಅವ ಏನು ಮಾಡ್ಯಾನ, ಆ ಕಡೆ ಕಡೆ ಕೈ ಆಡಿಸೋದ್ರೊಳಗೆ ಒಂದು ಗಿಡದ ಬೇರು ಸಿಕ್ಕದ, ಆ ಬೇರಿ ಹಿಡ್ಕೊಂಡು ಬೆಳ್ತಾನ, ಅಲ್ಲೇ ಕೂತಾನ ಅವ.
ಕೂತಾನ್ರಿಪ್ಪ.
ಕೂತಾನ್ರಿ.
ಹೌದು.
ಆ ಬೇರಿ ಹಿಡ್ಕೊಂಡು ಕೂತ್ ಬದುಕ್ಯಾದ್ರಿ ಅದು ಮನುಷ್ಯ.
ಹಾ.
ಮುಂಜಾನೆ ಬಾಳಿಗೇರಿ ಅವ್ರು ಹೋಗಿ ಒಂದು ಹಗ್ಗ ಒಗದ್ರಿ ಹಿಂಗ, ತಮ್ಮ ಈ ಹಗ್ಗ ಹಿಡ್ಕೊಂಡು ಮ್ಯಾಗ ಬಾ ಅಂದ್ರು.
ಹಾ. ಏರ್ ಮ್ಯಾಲ್ ಬಾ.
ಅವಾಗ ಚಂದ್ರು ಮಾಸ್ತರ್ ಏನ್ ಅನ್ಬೇಕ್ರಿ?
ಏನಂದ್ರಿ?
ಏ ಬರಂಗಿಲ್ಲ ಬರಂಗಿಲ್ಲ ಅಂದವ.
ಹಾ.
ಯಾಕೋ ಇದು ಬೆಳತಾನ ನನಗೆ ಈ ಬದುಕ್ಸದ, ಇದಕ್ಕೆ ಬಿಟ್ಟು ಹೆಂಗೆ ಬರ್ಲಿ ಅಂದವ.
ಹಾ, ಬೇರ.
ಅಲ್ಲೋ ಹುಚ್ಚ, ಅದು ಬೆಳತಾನ ಹಿಡ್ದಿದೆತ್ತ ಬದುಕಿದಿ, ಈಗ ಅದು ಬಿಟ್ಟೆ ಅಂದ್ರೆ ಬದುಕ್ತಿ.
ಹಾ. ಹಾ. ಹೌದು.
ಅದು ಈಗ ಹಿಡ್ಕೊಂಡು ನಿತ್ರ ನಡೀತದೇನ್ರಿ?
ಹಾ ಹಾ.
ನಡೆಯಂಗಿಲ್ಲ ಚಂದ್ರು ಮಾಸ್ತರ.
ಹೌದು.
ನಿಜಗುಣ ಶಿವಯೋಗಿಗಳೇನು ಹೇಳ್ತಾರ, ಭಕ್ತಿ ಮಾಡಬೇಕಾದ್ರೆ ಮೂರು ಅವಸ್ಥೆ ಒಳಗೆ ಭಕ್ತಿ ಬೇಕಾಗ್ಯಾವ.
ಏನತ್ತ? ಹೌದು.
ಆದ್ರೆ ಯೋಗಕ್ಕೆ ಬಂದೆ ಅಂದ್ರೆ ನಿನ್ನ ಭಕ್ತಿ ಬಂದೈತು.
ಹೌದಾ?
ಮುಂದೆ ಜ್ಞಾನಕ್ಕೆ ಬಂದ್ರಂತೂ ನಿನ್ನ ಸನಿನೇ ಇಲ್ಲ.
ಹಾ.
ಜ್ಞಾನ ಪ್ರತಿಪಾದನ ಸ್ಥಳದೊಳಗೆ ಯಾರು ಬರ್ತಾರಂತ ಕೇಳಿದ್ರ, ಈ ಸ್ವಪ್ನ ಸುಪ್ತಿ ಜಾಗ್ರ ಇಲ್ಲಿ ಬಂದ ಅದು ಮುಂದೆ ಎರಡು ಅವಸ್ಥೆ ಉಳಿತಾವ ನೋಡ್ರಿ.
ಯಾರಿಪ್ಪ? ಹೌದಾ?
ಅವೇ ಯಾವ್ರಿ?
ಯಾವ್ರಿ?
ತೂರ್ಯ ಮತ್ತು ತೂರ್ಯಾತೀತ.
ಹೌದ್.
ತೂರ್ಯ ಅಂದ್ರೆ ಏನ್ರಿ ಗೊತ್ತಾಗ್ಯದ್ರಿ?
ಏನ್ರಿ?
ತೂರ್ಯ ಅಂದ್ರೆ ಜಗದ್ಗುರು ಸಿದ್ಧಾರೂಢರಿಗೆ ಬಂದಿತ್ರಿ ಆ ಅವಸ್ಥೆ.
ಹೌದಾ?
ಜಗದ್ಗುರು ಸಿದ್ಧಾರೂಢರಿಗೆ
ಹಾ.
ಅವ್ರೊಂದು ಮಾತು ಹೇಳಿದ್ರಿ, ನಿಮ್ಮ ಊರಾಗ ಒಬ್ಬರು ಪದ ಬರ್ದಾರ್ರಿ, ಭಕ್ತಿಯಲ್ಲಿ ಬೇಡರ ಕನ್ನಯ್ಯ ಮುಕ್ತಿ ಪಡೆದೇನಯ್ಯ.
ಹಾ. ಹೌದು.
ಇಂಥವ್ರು ಭಾಳ ಮಂದಿ ಹಾಡ್ಯಾರ ಹೋ ಮಾಸ್ತಾರ. ಮುಕ್ತಿ ಅಂದ್ರೆ ಏನು ಮೊದಲು ನೀನು ಗೊತ್ತಿಲ್ಲ, ಇದು ಬರೇ ಮುಕ್ತಿ ಅಂದ್ರೆ ನಿನಗೆ ಗೊತ್ತಿಲ್ಲ.
ಹಾ.
ಮುಕ್ತಿ ಅನ್ನೋ ಪದದ ಅರ್ಥ ಏನದು ಗೊತ್ತದೇನ್ರಿ?
ಏನ್ರಿ?
ಹುಟ್ಟು ಸಾವು ನೀಗಬೇಕು, ಹುಟ್ಟು ಸಾವು ನೀಗಬೇಕು, ಆಶೆ ರೋಷ ಅಳಿಬೇಕು.
ಹೌದಾ? ನೀವು ಅಳಿಬೇಕು.
ಯಾರಿಗರೆ ಆಗ್ಯದ ಹುಟ್ಟು ಸಾವು ನೀಗದು?
ಹಾ ಹಾ.
ಇವನಿಗೆ ಮುಕ್ತತ್ತಾರ.
ಹೌದು.
ಯಾರು ಮುಕ್ತ ಆಗ್ಯಾರ ಅದನ್ನ ನಿಮ್ಮ ಕೊನೆ ಮಾತು ಹೇಳಿ ನಾನು ಕ್ಯಾಲಿ ಹಾಡಿ ನನ್ನ ಕಾರ್ಯಕ್ರಮಕ್ಕೆ ವಿರಾಮ ಕೊಡ್ತೀನಿ.
ಹೌದು.
ಎಷ್ಟೋ ಜನ ಶರಣರಾದರು, ಆದ್ರೆ ಏನೂ ಬಿಡ್ಲಿಲ್ಲ.
ಹೌದಾ?
ಮನಿ ಬಿಟ್ಟಾರ, ಮಠ ಕಟ್ಟ್ಯಾರ.
ಹಾ ಹಾ. ಹಾ. ಕಟ್ಟ್ಯಾರ. ಹೌದಾ?
ಹೌದಿಲ್ರಿ?
ಹಾ.
ಮನಿ ಬಿಟ್ಟಾರ, ಮಠ ಕಟ್ಟ್ಯಾರ, ಭಕ್ತರು ಉದ್ಧಾರ ಮಾಡ್ಯಾರ, ಅದೇ ದುಃಖದೊಳಗೆ ಸಿಗ್ಬಿದ್ದಾರ.
ಮಠ ಕಟ್. ಹೌದು.
ಆದರ ಈ ಜಗತ್ತಿನ 14 ಭಾಷಾ ಪಂಡಿತರಿದ್ರು.
ಹಾ. ಹೌದು.
ಜಗತ್ತಿನೊಳಗ ಜಗತ್ತಿನ ಅದ್ಯಾಂತ ತಿರುಗಾಡಿ ಜ್ಞಾನ ಹೇಳಿದ್ರು, ಪ್ರವಚನ ಮಾಡಿದ್ರು.
ಹೌದು.
ಆದ್ರ ಹ್ಯಾಂಗ ಬದುಕದಂದ್ರ ಕಿಶ್ಯಾಕ ಅಂಗಿಗೆ ಕಿಶ್ಯಾ ಹೊಲಸಲಿಲ್ಲ.
ಹಾ. ಹಾ ಹಾ. ಹೌದೌದು.
ಹೊಲಸದ್ರೇನ್ರಿ?
ಇಲ್ಲ ಇಲ್ಲ.
ಯಾರಿಗ 1 ರೂಪಾಯಿ ತಗೋಲಿಲ್ಲ, ಯಾರಿಗರೆ ಅವನಿಗೆ ಕೊಡುವ ತಲ್ಲಿಲ್ಲ ಅಂದ್ರೇನ್ರಿ?
ತಗೋಲಿಲ್ಲ. ಹೌದು. ಹೇ ಹೇ.
ಸಿದ್ದೇಶ್ವರಪ್ಪ ಅವ್ರು ಅಂದ್ರಿ, ಅಂದ್ರು
ಅಂದಿಲ್ಲ ಅಂದಿಲ್ಲ. ಹೇ ಹೇ.
ಈ ಜಗತ್ತಿನೊಳಗೆ ಅಮೇರಿಕದ ಡಾಲರ್ ಕೊಟ್ಟು ಕಳಿಸ್ತೇವಂದ್ರು, ನಿಮ್ಮ ಡಾಲರ್ ಬ್ಯಾಡ ಅಂದ್ರು.
ಹಾ. ಹೌದು.
ಪದವಿ ಪುರಸ್ಕಾರ ಕೊಡ್ತೇವಂದ್ರು, ಪುರಸ್ಕಾರ ಬ್ಯಾಡ ಅಂದ್ರು.
ಹಾ. ಹೌದು.
ಈ ನಮ್ಮ ಭಾರತ ದೇಶದ ಪದ್ಮಶ್ರೀ ಪ್ರಶಸ್ತಿ ಕೊಡ್ತೇವಂದ್ರಿಲ್ರಿ, ಆ ಪದ್ಮಶ್ರೀ ಪ್ರಶಸ್ತಿ ತಿರಸ್ಕಾರ ಮಾಡಿದ್ರು.
ಹಾ ಹಾ. ಹೌದು.
ನಿಮ್ಮ ಭಾಗದ ಯಾರ್ರಿ ಇಬ್ರಾಹಿಂ ಸುತಾರ್ ಅಜ್ಜ ಅವ್ರಿಗೆ ಸಿಗ್ತ್ರಿ, ಮಾಲಿಂಗ್ಪುರ್ ಇಬ್ರಾಹಿಂ ಸುತಾರ್ ಅಜ್ಜ ಅವ್ರಿಗೆ ಅದು ಅವ್ರಿಗೆ ಬೇಕಾಗಿತ್ತು.
ಹೌದೌದು. ಹಾ ಹಾ.
ಆದ್ರ ಜ್ಞಾನಿ ಯಾರಿಗ ಅನ್ಬೇಕು ಅಂತ ಕೇಳಿದ್ರ, ನೀ ಆಯ್ಕೆ ಮಾಡ್ದಂಗ ಮನಿಗೊಬ್ಬ ಜ್ಞಾನಿ ಸಿಗಂಗಿಲ್ಲ.
ಹಾ.
ಚಂದ್ರು ಮಾಸ್ತರ ಏನು ಮಾತಾಡ್ತೀರಿ ಹೇಳಿದ್ರು ನೋಡ್ರಿ.
ಹೌದು.
ಏ ನಿಮ್ಮ ಜ್ಞಾನಿ ಮನುಷ್ಯ ಮೋಸ ಮಾಡ್ತಾರ್ರಿ, ಯಮ ಬರ್ತಾನ್ರಿ, ತೊದಲು ಮಾತಾಡ್ತಾರ್ರಿ.
ಹಾ. ಹೌದು.
ಜ್ಞಾನಿ ಯಾರಿಗತ್ತಾರ? ನಮಗ್ ಜ್ಞಾನಿ ಅತ್ತಾರ?
ಹಾ ಹಾ.
ಕಲ್ಲರ್ ಕುಡ್ರಿ, ಇಂಥ ಹುಚ್ಚರಿ ಎಲ್ಲಿಗಂಟು ಬಿದ್ದಿರ್ಬೇಕು ನನಗ.
ಹೌದಾ?
ಜ್ಞಾನಿ ನಮಗನಂಗಿಲ್ಲ.
ಹಾ.
ನಿಮಗೆಲ್ಲರಿಗೆ ಆಡೋ ಭಾಷೆದೊಳಗೆ ಹೇಳ್ತೀನಿ. ಏನ್ ಹೇಳ್ತಾರ ನಮ್ಮ ಹಿರಿಯರು?
ಏನ್ ಹೇಳ್ತಾರು?
ಏ ಹುಚ್ಚರ್ಯಾ, ಹಾಡ್ದವ್ರಿಗೆ ಹಾದಿ ಸಿಕ್ಕಿಲ್ಲ, ಓದ್ದವ್ರಿಗೆ ಓಣಿ ಸಿಕ್ಕಿಲ್ಲ
ಸೋಮ ಕೂತವ್ರಿಗೆ ಹೌದು.
ಅಂದಾರಿಲ್ಲ ಕಕ್ಕ? ಅಂದಾರಿಲ್ಲೋ? ಅಂದಾರಿಲ್ಲ. ನಾವು ಮುಕ್ತ ಆಗ್ತೀವು, ನಾವು ಜ್ಞಾನಿ ಆಗ್ತೀವಿ.
ಹೌದು. ಹಾ ಹಾ.
ಏನು ಗೊಳ್ಳ ಮಾತಾಡ್ತೀವಿ ಪುಣ್ಯಾತ್ಮ.
ಹೌದಾ?
ಹಾಡದವನಿಗೆ ಹಾದಿ ಸಿಕ್ಕಿಲ್ಲ, ಓದದವನಿಗೆ ಓಣಿ ಸಿಕ್ಕಿಲ್ಲ, ಸುಮ್ಮ ಕೂತವನಿಗೆ ಸುಡುಗಾಡು ಸಿಕ್ಕಿಲ್ಲ ಅಂತ ಹೇಳಿ ಜ್ಞಾನಿಗಳು ಹೇಳ್ಯಾರೇನಿಲ್ಲ?
ಸಿಕ್ಕಿಲ್ಲ. ಹೌದೌದು.
ಏಸ್ ದಿನ ಹಾಡಿ ಉದ್ಧಾರ ಆಗ್ತೀವಿ ನಾವು?
ಹೌದು.
ಸುಳ್ಳು ಹೇಳಿದ್ರೆ ಏಸ್ ದಿನ ಆದರೂ ಉದ್ಧಾರ ಆಗುವುದಿಲ್ಲ.
ಹಾ, ಆಗುದಿಲ್ಲ. ಹೌದು ಹೌದು.
ಅದಕ್ಕೆ ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ದೋ ಬಾತಾ, ಗದ್ದೆ ಕೋ ಗದ್ದಾ ಮಿಲೆ ತೋ ದೋ ಲಾತಾ, ಅವ್ರ ಕುತ್ತೆ ಕೋ ಕುತ್ತಾ ಮಿಲೆ ತೋ.
ಹೌದು. ಹಾ. ದೋಲಾತ. ದೋಲಾತ. ಹಾ ಹಾ.
ಚಂದ್ರು ಮಾಸ್ತರ್ನ ಕಡೆ ಹೋಗಿರ ನೀವು? ಇರ್ಲಿ, ಇವು ನೀವೇನು ಮಾತಾಡಿರಲ್ಲ ಚಂದ್ರು ಸರ್, ಇನ್ನೊಮ್ಮೆ ನನ್ನ ಜೋಡಿ ಇದ್ದಾಗ ಈ ಈ ಈ ಭಾಷೆ ತೆಗೆದು ಬರಬೇಕು. ಆದ್ರೆ ನಮ್ಮ ತಾಯಿಂದರಿಗೆಲ್ಲರಿಗೆ ಒಳ್ಳೆ ತಾಯಿ ಕತಿ ಹೇಳಿದ್ರಿ. ಮತ್ತು ಮೇಲಾಗಿ ಇನ್ನೂ ಒಂದು ಮಾತು ಹೇಳ್ಯಾರವ ನಿಮ್ಗೆ, ಅತ್ತಿಗೆ ಸೊಸಿ ತಾಯಿ ಅತ್ತ ನೋಡ್ಬೇಕತ್ರಿ. ಆಮ್ಯಾಲ ಅತ್ತಿಗೆ ಸೊಸಿ ಏನು ನೋಡ್ಬೇಕತ್ರಿ? ಅತ್ತಿಗೆ ತಾಯಿ ಅತ್ತ ಸೊಸಿ ನೋಡ್ಬೇಕತ್ತ, ಸೊಸಿಗೆ ಮಗಳತ್ತ ಅತ್ತಿ ನೋಡ್ಬೇಕತ್ತ.
ಹೌದು ಹೌದು.
ಹಿಂಗೆ ಹೇಳ್ಯಾರಿಲ್ರಿ?
ಹಾ.
ಹಿಂಗೆ ಹೇಳ್ಯಾರಿಲ್ಲ?
ಹಾ.
ಹಿಂಗೆ ಹೇಳಿದ್ರಿ ಚಂದ್ರು ಮಾಸ್ತರ.
ಹೌದು.
ಮತ್ತು ಅತ್ತಿ ಹಂತಾಕಿ ಬೇಕಲ್ಲ, ಪಾಪ ಸೊಸಿದ ನಾನು ಜೀವ ಇಲ್ಲ ಏನ್ರಿ?
ಹಾ ಹಾ. ಹಾ, ಬೇಕಿಲ್ರಿ.
ಆ ಸೊಸಿದ ನಾನು ಜೀವ ಇಲ್ಲ ಆಕಿ. ಮತ್ತು ತನ್ನ ಹೆಂಡತಿ ಕಡೆಗೆ ಮಾತಾಡ್ತಾನೆ ಏನು ಕುರ್ಸಲೆ ಅಂದ್ರೆ ಮತ್ತು ದೊಡ್ಡ ಮುದುಕ್ಯಾರ ನೀವು.
ಹೌದು.
ನಾ ನ್ಯಾಯ ಹೇಳಕತ್ತೀನಿ ನೋಡ್ರಿ.
ಹೌದು.
ಬೀಗರ ಊರಿಗೆ ಹೋಗಿ ಬಂದ ಯಾರೋ ಬೀಗರ ಊರದಿಂದ ಬಂದ ಅಳೆಯ ಸೊಸಿ ಇಬ್ರು, ಯಾರೋ ಅಳೆಯ ಮತ್ತು ಮಗಳು ಕೂಡಿ ಬಂದ್ರಿ.
ಹೌದು. ಹೌದು ಹೌದು.
ಮಗಳ ಕೈಯಾಗ ಮಗಳ ಬಗಲಾಗ ಒಂದು ಪರ್ಸ್ ಇತ್ತು.
ಹಾ.
ಹೆಗಲ ಮ್ಯಾಲ ಒಂದು ಕೂಸಿತ್ತು.
ಹೌದು.
ಆ ಕೂಸು ತಗೊಂಡು ಆ ಹಳೆಯ ಬರ್ತಿದ್ದು ಹಿಂಗೆ ಅಳಗ್ಯಾಡ್ಕೋತ ಮಗಳು ಪರ್ಸ್ ಹಾಕೊಂಡು ಅಗದಿ ಮುಂದೆ ಬರ್ತಿಳ್ರಿ, ಕೈಯಾಗ ಕ್ರೀನ್ ಟಚ್ ಮೊಬೈಲ್ ಹಿಡ್ಕೊಂಡು.
ಹಾ.
ಏನು ಅನ್ಬೇಕ್ರಿ?
ಏನಂದಳ್ರಿ?
ಇಲ್ಲಿ ಬಾ ಸಂಗವಕ್, ಇಲ್ಲಿ ಬಾ, ಜೋಡಿ ಹೆಂಗದ ಜೋಡಿ, ನನ್ನ ಹಳೆಯ ದೇವ್ರಿದ್ದಂಗ ಅಂದಳ್ರಿ.
ಇಲ್ಲಿ ಬಾ, ಹಾ ಹ್ಞೂ, ದೇವ್ರಿದ್ದಾಗ ನನ್ನ ಹಳೆಯ
ಹೆಂಗ ದೇವ್ರಿದ್ದಂಗ. ಮುಂದೆ ಅದೇ ಪಂಚಮಿ ಹಬ್ಬಕ್ಕ ಮಗನೂ ಹೋಗಿತ್ರಿಪ್ಪ.
ಹಾ.
ಇವು ಬಂದ್ರ ತಿಳ್ಕೋರಿ.
ಹೌದು.
ಮಗನ ಕೈಯಾಗ ಒಂದು ಬ್ಯಾಗ, ಹೆಗಲ ಮ್ಯಾಲ ಒಂದು ಕೂಸ, ಸೊಸಿ ಕೈಯಾಗ ಒಂದು ಕ್ರೀನ್ ಟಚ್ ಮೊಬೈಲ್ ಇದ್ರ
ಹೌದು. ಹಾ. ಸುಮ್
ಮತ್ ಕರಿತಾಳ್ರಿ, ಯಕ್ಕ ಇಲ್ಲಿ ಬಾರ ಯಕ್ಕ, ನೋಡ್ ನನ್ನ ಹಾಟ್ಯ ನಾಯಿ ಆಗ್ಯ ನಾಯಿ ಅತ್ತ
ಹಾ ಹಾ. ಆಕಿನ ಕೈಯಾಗ ಸಿಕ್ಕ ನಾಯಿ ಈಗ ನಾಯಿ ಹೌದು ಹೌದು,
ಅತ್ತಾರಿಲ್ಲ. ಆದ್ರ ಹೇಳ್ದಂಗ ನುಡಿಬೇಕು, ನುಡದಂತೆ ನಡಿಬೇಕು ಅನ್ನುವಂಥ ಮಾತು ಹೇಳಿ.
ನಡಿಬೇಕು ಹೌದು.
ಯಾಕಿರ್ಲೇಕ ಹೊಂಟ್ರಿ ಕಿತ್ರಿ ಕ್ಯಾಂಪ್ ನೀವು ಹೋತಿರಿ,
ಹಾ ಹೌದು ಹೌದು ಹೌದು.
ಇಟ್ಟು ಮಾಡ್ತೀರಿ ಗೊತ್ತದ ನಮಗೆ. ಹೋರಿ ನೀವು ಸಿಗಾಕತ್ತೀರಿ ಹೋರಿ ನೀವು ಮತ್ತೆ.
ಹಾ, ಮತ್ತು ಮುಂದಿನ ಟೇಜಿಗೆ ಅದ.
ಹಾಂ ಹಾಂ, ಏನೋ ಟೈಮ್ ಚಲೋ. ಮಿಶಿ ಮೇಲೆ ಕೈ ಆಡಿಸ್ತಿ ಮಾರಾಯ,
ಹೌದು
ಏನು ಮಿಶಿ ಮ್ಯಾಲ ಕೈ ಆಡಿಸ್ತೀರಿ ಅವ್ನು ಗೊಳ ಮಾತು ಹೇಳ್ಕೊತಟ್ಟು ಮಾರಾಯ. ನಿನಗೆ ಭಾಳ ಬೈದಾರ ಅವ್ರಿಬ್ರು.
ಹೌದು.
ನೀ ಇರಲಿ, ಭಾಳ ಒಳ್ಳೆಯ ಕಾರ್ಯಕ್ರಮ ಆಗ್ಯದ. ನಾವು ಇಬ್ಬರು ಒಳ್ಳೆಯವರಲ್ಲ, ನೀವು ಭಾಳ ಒಳ್ಳೆಯವರು.
ಹಾ.
ಯಾಕಂದ್ರೆ ಇಷ್ಟೆಲ್ಲ ಮಳಿ ಮ್ಯಾಗಿದ್ರೆ, ಇಷ್ಟೆಲ್ಲ ತೊಂದರೆ ಇದ್ದರೂ ಕೂಡ ನೀವೆಲ್ಲ ನಾವು ಏನು ಮಾತಾಡಿದೀವಿ ಏನು ಸುದ್ದಿ, ಇಷ್ಟೆಲ್ಲ ನೀವು ಬಲ್ಲವರು ಊರಾಗ ಹುಟ್ಟಿದ್ರು ಕೂಡ ದೂರದಿಂದ ನಮ್ಮ ಮಕ್ಕಳು ಬಂದಾವ ತಿಳ್ಕೊಂಡು ಮಕ್ಕಳ ಸಮಾನೆ ನೋಡಿರಿ ಖರೆ, ನಮಗೆ ಸಣ್ಣವ್ರ ಅಂತೇಳಿ ನೀವು ಯಾರೂ ನೋಡಿಲ್ಲ.
ಹೌದು ಹೌದು ಹೌದು
ಇದೇ ನಿಮ್ಮಲ್ಲಿರುವಂಥ ದೊಡ್ಡ ಗುಣ.
ಹೌದು ಹೌದು.
ತಾಯಿ ಗುಣದ ಬದ್ದಲ್ ತಾಯಿ ಬದ್ದಲ್ ಅವ್ರು ಭಾಳ ಮಾತು ಹೇಳ್ಯಾರ.
ಹಾ.
ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಆ ತಾಯಿ ಗುಣ ಹ್ಯಾಂಗ ಐತಿ ಅನ್ನುವಂಥದ್ದು ಹಾಗೆ ಪದ್ಯದೊಳಗೆ ಮಾತಾಡ್ಕೋತು 5 ಗಂಟೆ ತನಕ ಈ ಕಾರ್ಯಕ್ರಮ ಮಾಡಿ ನಾವು ಕೂಡ 200 ಮ್ಯಾಗ ದೂರ ಹೋಗ್ಬೇಕು.
ಹಾಡಿ ಹಾ ಹೇಳೋದು. ಕಿಲೋಮೀಟ್ರ್ ಹೋಗಿ
ಆದ್ರೆ ನಮ್ಮ ಕಾರ್ಯಕ್ರಮ ರಾತ್ರಿ ಇಲ್ರಿ, ಸುಳ್ಳು ಮಾತಾಡಂಗಿಲ್ಲ. ನಾಳೆ ಹಗಲೈತಿ ಇಂಡಿ ತಾಲೂಕ ಗುಬ್ಬೇವಾಡಕ್ ನಾಳೆ ಹಗಲು.
ಹೌದು ಹೌದು.
ಅರ್ಥ ಕರೆ
ಒಂದೇ ಮೇಳ ಅರತ್ತ ಹೆಂಗೆ ಗೊತ್ತ ಬಾಬಾ
ಪದ ಯಾವಾಗ ಹಾಡ್ಬೇಕಾಗ್ಯದಂದ್ರ
ಯಾವಾದ್ರಿ?
ಈಗ ಏನು ಜ್ಞಾನದ ಮೆಟ್ಟಲದೊಳಗಿದ್ದೇವಂದ್ರ.